ನಮ್ಮ ಯಾದಗಿರಿ, ಕಲಬುರಗಿ ಭಾಗದಲ್ಲಿ ಫ್ಲಡ್ ಆಗಿದೆ.
ಕಲಬುರಗಿ ಜಿಲ್ಲೆಯಲ್ಲಿ ಕಲ್ಯಾಣ ಕರ್ನಾಟಕ
ನಾಳೆ ಸಿಎಂ ವೈಮಾನಿಕ ಸಮೀಕ್ಷೆ ಕೈಗೊಂಡಿದ್ದಾರೆ.
ಹೌದು, ನಾಳೆ ಮಾನ್ಯ ಮುಖ್ಯಮಂತ್ರಿ ಅವರು, ಮಾನ್ಯ ಮಂತ್ರಿಗಳು ಎಲ್ಲರೂ ಒಂದು ಏರಿಯಲ್ ಸರ್ವೆಗೋಸ್ಕರ ಕಲಬುರಗಿಗೆ ಬರ್ತಾ ಇದ್ದಾರೆ. ನಾವು ಕೂಡ ಅಲ್ಲಿಂದಾನೇ ಬಂದಿದ್ದೀವಿ. ಇವತ್ತು ಮತ್ತೆ ಅಲ್ಲೇ ಹೋಗ್ತಾ ಇದೀವಿ. ಇವಾಗ ಪರಿಸ್ಥಿತಿಯು ಕೂಡ ಏನು, ಉಜನಿ ಜಲಾಶಯಗಳಿಂದ ಬಹಳಷ್ಟು ನೀರು ಬಿಟ್ಟಿದ್ದಾರೆ. ಅಲ್ಲಿ ಇರ್ತಕ್ಕಂಥ ನಿನ್ನೆ ಸಾಯಂಕಾಲ ತನಕ ಅಲ್ಲಿ ಇವಾಗ ನಮ್ಮ ಕಟ್ಟೆಸಂಗವಿ ಬ್ರಿಡ್ಜ್ ಹತ್ರ ಭೀಮಾ ಬ್ರಿಡ್ಜ್ ಮೇಲೆ ಸುಮಾರು ಒಂದು 3 ಫೀಟ್ ಅಷ್ಟು ನೀರು ಬ್ರಿಡ್ಜ್ ಮೇಲೆ ಇತ್ತು. ಆದರೆ ನಿನ್ನೆ ರಾತ್ರಿ ಕಡಿಮೆ ಆಗಿದೆ. ಈಗ ಸುಮಾರು 5 ಫೀಟ್ಗಿಂತ ಕಡಿಮೆ ಆಗ್ಬಿಟ್ಟಿದೆ. ಈಗಾಗಲೇ ನಾವು ಕಳಿಸಿದ್ದು ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಹೆಕ್ಟೇರ್ ಹಾನಿಯಾಗಿದೆ ಅಂತ ಸಮೀಕ್ಷೆಯಲ್ಲಿ ಒಂದು ಸರ್ವೆ ರಿಪೋರ್ಟ್ ಅದರಲ್ಲೂ ಕೂಡ ಕಳಿಸಿದ್ದಾರೆ. ಆದರೆ ನೋಡಿದ್ರೆ ಕನಿಷ್ಠ 3 ಲಕ್ಷ ಹೆಕ್ಟೇರ್ ಅಷ್ಟು ಹಾನಿಯಾಗಿದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ನಾಳೆ ಬರ್ತಾ ಇದ್ದಾರೆ. ಅಲ್ಲಿ ಒಂದು ಸಭೆನೂ ಕೂಡ ನಡೆಸ್ತಾ ಇದ್ದಾರೆ. ಸೊ ಖಂಡಿತವಾಗಿ ನಾವು ನಮ್ಮ ಭಾಗದ ಜನರಿಗೆ, ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ, ಪರಿಹಾರ ಕೊಡಲೇಬೇಕು ಅಂತ ನಮ್ಮ ಭಾಗದ ಮಂತ್ರಿಗಳಾಗ್ಲಿ, ನಮ್ಮ ಶಾಸಕರು, ನಾವೆಲ್ಲರೂ ಸೇರಿ ನಾವು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಕೇಳ್ತಾ ಇದ್ದೀವಿ.
ಈ ಬಗ್ಗೆ ಏನೋ ಸಕಾರಾತ್ಮಕ ಸ್ಪಂದಿಸಿದ್ದಾರೆ ಸಿಎಂ ಅವರು?
ಅಲ್ಲ, ಮಾನ್ಯ ಮುಖ್ಯಮಂತ್ರಿ ಅವರು ಮೊನ್ನೆ 17ನೇ ತಾರೀಕಿಗೆ ಅವರು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಬಂದಿರೋ ಒಂದು ಸಂದರ್ಭದಲ್ಲೂ ಕೂಡ ಅಫ್ಜಲ್ಪುರ್ ಹತ್ರ ಇರ್ತಕ್ಕಂಥ ಫರ್ತಾಬಾದ್ ಹತ್ರ ಒಂದು ವೀಕ್ಷಣೆ ಕೂಡ ಮಾಡಿದ್ದಾರೆ. ಅಲ್ಲಿ ಬೆಳೆ ಪರಿಹಾರ, ಬೆಳೆ ನಾಶ ಆಗಿದ್ದನ್ನು ಕೂಡ ಅವರು ನೋಡಿದ್ದಾರೆ. ಖಂಡಿತವಾಗಿ ಅವರು ನಮ್ಮ ಸರ್ಕಾರ ಇದ್ದಿದ್ದು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಯವರು ಈಗ ಅಲ್ಲ, 2013ರಿಂದ 18ವರೆಗೂ ಕೂಡ ರೈತರಿಗೆ ಸಾಲ ಮನ್ನಾ ಮಾಡಿರುವಂತ ಯಾವುದಾದ್ರೂ ಒಂದು ಸರ್ಕಾರ, ಸುಮಾರು 27 ಲಕ್ಷ ರೈತರಿಗೆ ಒಂದು ಸಂಕಷ್ಟದಲ್ಲಿ ಬಂದಿರುವಂತಹ ಅನುಕೂಲ, ಒಂದು ಆಸರೆಗೋಸ್ಕರ ಬಂದಿರುವಂತಹ ಸರ್ಕಾರ ಅಂದ್ರೆ ಅದು ಸಿದ್ದರಾಮಯ್ಯ ಅವ್ರ ಸರ್ಕಾರ. ಹಿಂದೆ ಇರ್ತಕ್ಕಂಥ ಒಂದು ಆನೆಕಲ್ ಮಳೆ ಆಗಿರುವಂತಹ ಸಂದರ್ಭದಲ್ಲೂ ಕೂಡ, ಕೆಲವು ದಿನಗಳ ಒಂದು ಸಂದರ್ಭದಲ್ಲೂ ಕೂಡ ಸುಮಾರು 25,000 ಪರ್ ಹೆಕ್ಟೇರ್ ಇದನ್ನು ಕೂಡ ಕೊಟ್ಟಿದ್ದಾರೆ. ಈ ಬಾರಿಯೂ ಕೂಡ ಖಂಡಿತವಾಗಿ ಸ್ಪಂದಿಸ್ತಾರೆ ಅಂತ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ.
ಅಂದಾಜು ಎಷ್ಟು ಆಸ್ತಿ ಪಾಸ್ತಿ ಹಾನಿ ಉಂಟಾಗಿದೆ ಸರ್?
ಬಹಳಷ್ಟು ಈಗ ನೀವು ನೋಡಿದ್ರೆ ಕನಿಷ್ಠ 3 ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚು ಬೆಳೆ ಹಾನಿ ಆಗಿದೆ. ನಾವು ಸುಮಾರು ಮನೆಗಳು, ನಾವು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಬಲ್ಲುಂಡ್ಗಿ, ಹರವಾಳ್, ಕೂಡಿ, ಕೋಬಾಳ್, ಮತ್ತೆ ಹೊನ್ನಾಳ್, ಹೋತಿನ್ಮಡು, ಮಲ್ಲಾಕೆ, ಮಲ್ಲಾಬಿ, ಯನಗುಂಟ ಎಲ್ಲ ಕಡೆ ನೀರು, ಎಲ್ಲ ಊರೆಲ್ಲ ಎಲ್ಲ ಜಲಾವೃತ ಆಗ್ಬಿಟ್ಟಿದೆ. ಎಲ್ಲ ಕಡೆ ಜಲಾವೃತ ಆಗ್ಬಿಟ್ಟಿದೆ. ಬಹಳಷ್ಟು ಮನೆಗಳು ಹಾನಿಯಾಗಿದೆ, ಜಾನುವಾರುಗಳು ಸತ್ತೋಗಿದ್ದಾರೆ. ಅವ್ರಿಗೆಲ್ಲ ಪರಿಹಾರ ಖಂಡಿತವಾಗಿ ಸರ್ಕಾರ ವತಿಯಿಂದ ನೀಡ್ತಾರೆ.
ಸರಿ, thank you sir, thank you.
okay, KKRDB ಇಂದ ಇಂಡಿಯಾ ಆಪ್ಷನ್ಸ್ ಇವಾಗ ತನಕ KKRDB ನಿನ್ನೆಯೂ ಕೂಡ ಅಲ್ಲಿ ಇರ್ತಕ್ಕಂಥ ಮಾಧ್ಯಮದವರು ಕೂಡ ಅದೇ ಪ್ರಶ್ನೆ ನನ್ಗೆ ಕೇಳಿದ್ರು.
ಇದು KK
ಆದರೆ ಇವಾಗ ತನಕ ಇಂತಹ ಒಂದು ಅತಿವೃಷ್ಟಿ ಆಗಲಿ ಅನಾವೃಷ್ಟಿಯಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಕೊಡ್ತಕ್ಕಂಥ ಅವಕಾಶ ಇಲ್ಲ. ಆದ್ರೆ ಅಲ್ಲಿ ರೋಡ್ಸು, ಶಾಲೆಗಳು ಏನೇನು ಸೋರ್ತಾ ಇದೆ, ಏನ್ ಮಾಡ್ಬೇಕಂತ ನಾವು ವಿಚಾರ ಮಾಡ್ತಾ ಇದ್ದೀವಿ. ಓಕೆ,
ಇನ್ನೊಂದು ಸರ್, ಸೋಮಣ್ಣ ಅವರು ಒಂದು ಮಾತು ಹೇಳಿದ್ರು, ಮೊದಲು ಸಿಎಂ ಅವರು ಪರಿಹಾರ ಕೊಡ್ಲಿ, ಕೇಂದ್ರ ಸರ್ಕಾರದಿಂದ ಆಮೇಲೆ ಕೊಡಿಸುವಂತ ಕೆಲಸ ಮಾಡ್ತೇವೆ.
ಅಗತ್ಯ ಅನ್ನೋದು.
ಇಲ್ಲ, ಅವರು ಮಾನ್ಯ ಸೋಮಣ್ಣ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ದಾರೆ, ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಸುಮಾರು 19 ಸಂಸದರಿದ್ದಾರೆ. ಹಿಂದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಕೇಂದ್ರದಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಏನು ನೆರವು ಬರಬೇಕಾಗಿತ್ತು ಅವ್ರು ಬಂದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅಂತ ಮೊಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ನಮ್ಗೆ ಬಹಳ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಇವತ್ತಿನ ದಿವಸ ನಮ್ಮ ಭಾಗದ ಜನರಿಗೆ ಏನು ಅನಾನುಕೂಲ ಆಗ್ತಾ ಇದೆ, ಸಂಕಷ್ಟದಲ್ಲಿದ್ದಾರೆ, ಅವ್ರು ನೆರವಿಗೆ ಬರಬೇಕು. ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಯವರು ಯಾವಾಗಲೂ ನಮ್ಮ ಸರ್ಕಾರ ಇದು ಜನರ ಪರವಾಗಿ, ರೈತರ ಪರವಾಗಿ, ಜನರಿಗೋಸ್ಕರ ಇರ್ತಕ್ಕಂಥ ಸರ್ಕಾರ ನಮ್ಮ ಸರ್ಕಾರ ಅಂತೂ ನಾವು ಮಾಡೇ ಮಾಡ್ತೀವಿ. ಆದ್ರೆ ಕೇಂದ್ರದಿಂದನೂ ನಮ್ಮ ನೆರವು ಸಿಗ್ಲೇಬೇಕು. ಓಕೆ,
ಇವತ್ತು ಬಿಜೆಪಿ ನಾಯಕರು ಎಲ್ಲ ಹೋಗಿದ್ದಾರೆ ನಿಮ್ಮ ಭಾಗಕ್ಕೆ.
ನಾಳೆ ಹೋಗ್ತಾರಂತ ನಮ್ಗೆ ಸುದ್ದಿ ಇತ್ತು, ನಾಳೆ ಇರ್ತಾ ಅಂತಾರೆ. ಆದ್ರೆ ಹೋಗಕ್ಕಿಂತ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಬಿಜೆಪಿ ಸರ್ಕಾರ ಕಳೆದ 12 ವರ್ಷದಿಂದ ಇದೆ. ಅವರು ಕರ್ನಾಟಕ ರಾಜ್ಯದಲ್ಲೂ ಜನ ಇಲ್ವಾ ಇವಾಗ? ಇಲ್ಲಿರ್ತಕ್ಕಂಥ ಜನನು ಕರ್ನಾಟಕ ರಾಜ್ಯನೂ ಭಾರತ ದೇಶದಲ್ಲೇ ಬರ್ತದೆ. ಅವರು ಭಾರತ ದೇಶದಲ್ಲಿ ಇವಾಗ ನಮ್ಮ ಕರ್ನಾಟಕ ರಾಜ್ಯವನ್ನು ಹೊರತು ಅವರು ನೋಡೋದು ಅದು ತಪ್ಪು. ಅದು ಕರ್ನಾಟಕ ರಾಜ್ಯಕ್ಕೆ ಇಂತಹ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಒಂದು ನೆರವು ನೀಡಬೇಕು, ಅವರು ಅನುದಾನ ಬಿಡುಗಡೆ ಮಾಡಬೇಕು.
ಸರ್, ಇನ್ನೊಂದು ಗುತ್ತಿಗೆದಾರರ ಸಂಘದವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ.
ಸರ್, ಇನ್ನೊಂದು ಸರ್, ಗುತ್ತಿಗೆ.
ಯಾರು?
ಗುತ್ತಿಗೆದಾರರ ಸಂಘ ನಮ್ಗೆ ಕಳೆದ ಸರ್ಕಾರಕ್ಕಿಂತ ಕಮಿಷನ್ ದುಪ್ಪಟ್ಟಾಗ್ತಿದೆ, ಬಾಕಿ ಹಣ ಪಾವತಿ ಆಗ್ತಾ ಇಲ್ಲ, ಎಲ್ಲ ಸುಮಾರು 8-10 ಇಲಾಖೆಗಳಲ್ಲಿ ಪೆಂಡಿಂಗ್ ಉಳ್ಕೊಂಡಿದೆ, ನಾವು ಮುಂದಿನ ಕೆಲಸಗಳನ್ನ ಹೇಗೆ ಮಾಡೋದು ಅಂತ ಹೇಳಿ.
ಹಾ, ಹಿಂದೆ ಏನಾಗ್ಬಿಟ್ಟಿದೆ ಅಂದ್ರೆ, ಹಿಂದೆ ಇರ್ತಕ್ಕಂಥ ಸರ್ಕಾರ 1:3 ಮಾಡ್ಬಿಟ್ಟಿದ್ದಾರೆ. ಕೆಲವು 1,000 ಕೋಟಿ ಇದ್ದಿದ್ದು ಟೆಂಡರ್ 3,000 ಕೋಟಿ ಮಾಡಿ ಇವತ್ತಿನ ದಿವಸ ಅದೆಲ್ಲ ಬಿಲ್ ಪಾವತಿ ಮಾಡಿ ಇವಾಗ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಇದು ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಕೂಡ ಯಾವೊಂದು ರೀತಿಯಿಂದ ಅವರಿಗೆ ನೆರವು ಬರಬೇಕು, ಅನುಕೂಲ ಮಾಡ್ಬೇಕಂತ ಮಾಡ್ತಾ ಇದ್ದಾರೆ. ಆದ್ರೆ ಇದೆಲ್ಲ ಹಿಂದೆ ಇರ್ತಕ್ಕಂಥ ಸರ್ಕಾರ ಮಾಡಿರೋದು, ಇದು ನಮ್ಮ ಸರ್ಕಾರ ಅಂತಲ್ಲ. ಇವಾಗ ದುಡ್ಡೇ ಇಲ್ಲ, ಹಣನೇ ಇಲ್ಲ, ಟೆಂಡರ್ ಮಾಡ್ಬಿಟ್ಟಿದ್ದಾರೆ, ಕೆಲಸ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಇವಾಗ ಎಲ್ಲ ಕಾಂಟ್ರಾಕ್ಟರ್ಸ್ ಅವರು ಬಂದು ಅದು ದುಡ್ಡು ಕೊಡ್ಬೇಕಂತ ಇರ್ತಾರೆ, ಆ ಹೆಡಲ್ಲಿ ದುಡ್ಡೇ ಇಲ್ಲ.
ಅಂದ್ರೆ ಬಿಜೆಪಿದೇ ಎಡವಟ್ಟ ಸರ್ ಇದು.
ಅದನ್ನು ಅವ್ರು ವಿಚಾರ ಮಾಡ್ಬೇಕು. ಹೌದು, ಅಲ್ಲಿ ಇರ್ತಕ್ಕಂಥ ಹಿಂದಿನ ಸರ್ಕಾರ ಇರ್ತಕ್ಕಂಥ ಪೆಂಡಿಂಗ್ ಬಿಲ್ಸು, ಸಾವಿರಾರು ಕೋಟಿ ಇರ್ತಕ್ಕಂಥ ಪೆಂಡಿಂಗ್ ಬಿಲ್ಸು ಇನ್ನ ಸರ್ಕಾರ ಮಟ್ಟದಲ್ಲಿ ಉಳಿದಿದೆ. ಒಳ್ಳೆ, thank you.
Okay.